ಹಾಯ್ ಹಾಯ್, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಾನು neer dose ಮಾಡೋ ರೆಸಿಪಿ ತೊಗೊಂಬಂದೆ ನೋಡಿರಿ. ಅಕ್ಕಿ ರೀ ಇವು, ರೇಷನ್ ಅಕ್ಕಿ. ಒಂದು 4 ಗ್ಲಾಸ್ ತೊಗೋರಿ, 2 ಗ್ಲಾಸ್ ತೊಗೋತಿದ್ರೆ 2 ಗ್ಲಾಸ್ ತೊಗೋರಿ. ತೊಗೊಂಡ ಒಂದು ನಾಲ್ಕೈದು ಸಾರಿ ಸ್ವಚ್ಛಂಗೆ ತೊಳ್ಕೊರಿ ಅವ್ನ. ಅಕ್ಕಿ ಸ್ವಚ್ಛ ಮಾಡ್ಕೊಂಡು, ಮುಂಚೆ ಸ್ವಚ್ಛ ಮಾಡ್ಕೊಂಡನ. ಅದಾದ್ಮೇಲೆ ಒಂದು ನಾಲ್ಕೈದು ಸಾರಿ ತೊಳೀರಿ. ನಾ ಆಲ್ರೆಡಿ ತೊಳ್ಕೊಂಬಂದೇನಿ ರೀ ಈಗ. ನಾ ಭಾಳ ಸತಿ ತೊಳಿಬೇಕು, ನಾನು ಹೊರಗಿನ ನೀರಲ್ಲಿ ತೊಳ್ಕೊಂಬಂದೇನೆ ಅಂತಂದು ನೀರೆಲ್ಲ ಪೂರ್ತಿ ಸ್ವಚ್ಛ ಬಸದು ತೆಗ್ದೇನಿ ರೀ ಅವನ್ನ. ನೋಡ್ತಿರ್ಬೋದು ನೀವು. ಫುಲ್ ಒಂದು ನಾಲ್ಕೈದು ಸರಿಯಾರ ತೊಳಿಬೇಕ್ರಿ ಮಾತ್ರ ನೀರು ದೋಸೆಗೆ ಅಕ್ಕಿ. ನೀವು ಎಷ್ಟು ತೊಳಿತೀರಿ ಅಷ್ಟು ಬೆಳಗಾಕಾರಿ ದೋಸೆ. ತೊಳ್ಕೊಂಡಾದ್ಮ್ಯಾಗ ನೆನೆ ಒಗಿಬೇಕು ರೀ ಅವನ್ನ. ಮತ್ತು ಹೊಳ್ಳಿ ಪೂರ್ತಿ ಅಕ್ಕಿಯೆಲ್ಲ ನೀರಾಗ ಮುಚ್ಚುವಂಗನ ನೀರು ಹಾಕುದ್ರಿ ಅದಕ್ಕೆ. ಮತ್ತು ಹೊಳ್ಳಿ ನೀರು ಹಾಕಿ ಪೂರ್ತಿ ಒಂದು 7-8 ಅವರ್ ನೆನೆಯಾಕೆ ಬಿಡೋದ್ರಿ. ಒಂದು 5 ಅವರಾರ ಬಿಡ್ಬೇಕು ರೀ. ಬಿಟ್ಟಾದ್ಮ್ಯಾಗ ಅದ್ರ ನೈಟ್ ನೆನೆ ಒಗ್ದಾರಿ, ಮುಂಜಾನೆ ಹೇಳ್ತೀನಿ ನಾನು ನಿಮ್ಮ ಮುಂದೆ. ಇದು ನೋಡಿರಿ, ಸಾರಿಗೆ ಬೇಳೆ ಕುದಿಯತ್ತನ, ಕುದಿ ಇಡಾಕತ್ತೀನಿ ರೀ ಇಲ್ಲಿ. ಮುಂಜಾನೆ ಟೈಮ್ ರೀ ಅದು. ಸಾಂಬಾರು ಮಾಡಕ್ಕೆ ರೀ ಫ್ಲವರ, ಆಮೇಲೆ ಪಾಲಕ, ಆಮೇಲೆ ಟೊಮೆಟೊ, ಆಮ್ಯಾಗ ಬೇಳೆ ಹಾಕೀನಿ ರೀ. ಬೇಳೆ ಕಾಣವಲ್ಲ ರೀ ಟಾರ್ಚ್ ಹಚ್ಚಿರೆ, ಹಿಂಗಾಗಿ ಒಮ್ಮೆ ಹಚ್ಚೋದು ಒಮ್ಮೆ ಆರ್ಸೋದು ಮಾಡತ್ತೀನಿ ರೀ ಅದು. ತೆಂಗಿನಕಾಯಿ ನೋಡಿರಿ, ಈ ತೆಂಗಿನಕಾಯಿ ಸಿಗೋವಲ್ಲ ಈಗ. ಎಷ್ಟು ಕಾಯಿಗೇನ 30 ರೂಪಾಯಿ ಆತ್ರಿ ಅದಕ್ಕೆ. ಅದು ಎಷ್ಟು ಇಟ್ಟು ಐತೆ ನೋಡಿರಿ ಕಾಯಿ. ಕಾಯಿ ಇಟ್ಟ ಇದ್ರು ಕೊಬ್ಬರಿ ಚಲೋ ಐತ್ರಿ ಒಳಗೆ. ಒಡೆದು ನೋಡೇನಿ ರೀ, ಕೊಬ್ಬರಿ ಮಾತ್ರ ಮಸ್ತ್ ಐತಿ. ಎಷ್ಟು ಕೊಬ್ಬರಿ ಬಲ್ತಿರ್ತೈತಲ್ಲ ಅಷ್ಟು ಚಟ್ನಿ ಚಲೋ ಆಕೈತೆ ರೀ. ಚಟ್ನಿ ಮಾಡಕ್ಕೆ ನೋಡಿರಿ, ಇಲ್ಲ ಕೊಬ್ಬರಿ ತೊಗೊಂಡೇನಿ ರೀ, ಆಮ್ಯಾಗ ಬೆಳ್ಳುಳ್ಳಿ ತೊಗೊಂಡಿನಿ, ಆಮ್ಯಾಗ ಉಪ್ಪು ರೀ, ಆಮ್ಯಾಗ ಹುರ್ದಿದ್ದ ಶೇಂಗಾ, ಆಮೇಲೆ ಪುಟಾಣಿ, ಆಮ್ಯಾಗ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕೊತ್ತಂಬರಿ, ಆಮೇಲೆ ಜೀರಿಗೆ. ಇಷ್ಟು ಹಾಕ್ಕೊಂಡು ಇದನ್ನ ಮಿಕ್ಸಿ ಮಾಡ್ಕೊಂಬರ್ರಿ. ಒಂದು ಸ್ವಲ್ಪ ಸಣ್ಣಂಗೆನ ಮಿಕ್ಸಿ ಮಾಡಿರಿ, ಅಂದ್ರೆ ಒಂದು ಸ್ವಲ್ಪ ಚಟ್ನಿ ಚಲೋ ಆಕತ್ರಿ. ನೀರು ನೀರು ಆಗ್ಬೇಕು ರೀ ಇದು ಚಟ್ನಿನೂ. ನೋಡ್ತಿರ್ಬೋದು ರೀ, ನಾ ಇಲ್ಲಿ ಈಗ ಮಿಕ್ಸಿ ಮಾಡಾಕಿದ್ದೇನೆ ರೀ. ನೈಟ್ ನೀರು ಹಾಕಿ ಇಟ್ಟಿದ್ನಿ ಅದಕ್ಕೆ. ನೀರು ಅದು ಎಷ್ಟು ಸ್ವಚ್ಛ ಅದಾವೆ ನೋಡಿರಿ. ಹಿಂಗೆ ಅಕ್ಕಿ ಸ್ವಚ್ಛ ಇರ್ಬೇಕು ರೀ ಅವು. ಆದ್ರೆ ಇವನು ನೀರು ಅದ್ರೊಳಗೆ ಬಿಟ್ಟು ಮತ್ತೆ ಹೊಳ್ಳಿ ಬೇರೆ ನೀರು ತೊಗೋದ್ರಿ ಅದಕ್ಕೆ ಮಿಕ್ಸಿ ಮಾಡೋ ಟೈಮ್ದಾಗ. ಅವ್ನು ನೀರು ಹತ್ರೊಳಗನ ಬಿಡ್ರಿ, ಇಲ್ಲ ಸ್ವಚ್ಛದ್ದು ಅಂದ್ರೆ ನೀರು ತೊಗೋಬೋದು ರೀ. ಆದ್ರೆ ನಾ ಅಷ್ಟೊಂದು ಯಾವಾಗ ನೀರು ಅವನ್ನ ಹಾಕಕ್ಕೆ ಹೋಗಂಗಿಲ್ಲ ರೀ, ಬೇರೆನೇ ತೊಗೊಂಡಿರ್ತೇನೆ ನೀರು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಇಲ್ಲಿ ನೋಡ್ರಿ, ಈಗ ಮಿಕ್ಸಿ ಹಾಕಕ್ಕೆ ರೆಡಿ ಮಾಡ್ಕೊಂಡೇನಿ ರೀ ನಾನು. ಈಗ ಒಂದು ಸ್ವಲ್ಪ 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 ತೆಗ್ದು ಮಿಕ್ಸಿ ಜಾರ್ ಒಳಗೆ ಹಾಕೋತೇನೆ ರೀ. ಹಾಕಿ ಫುಲ್ ನುಣ್ಣಗೆ ರುಬ್ಕೋಬೇಕು ರೀ ಇದನ್ನು. ಯಾವ ಥರ ಅಂದ್ರೆ ಈಗೆಲ್ಲ ಉದ್ದಿನ ಬೇಳೆ ಹಾಕಿದ್ದು ದೋಸೆ ಪಡ್ಡು ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೋತೀವಿ ರೀ. ಆದ್ರೆ ಇದನ್ನು ಹಂಗಿಲ್ಲ ರೀ, ಪೂರಾ ನುಣ್ಣಗೆನ ರುಬ್ಕೋಬೇಕು ರೀ, ಪೇಸ್ಟ್ ಗತೆ ಆಗ್ಬೇಕಿದು. ಎಷ್ಟು ಸಣ್ಣ ರುಬ್ಕೋತೀರಿ ನೀವು ಅಷ್ಟು ದೋಸೆ ಚಲೋ ಆಕ್ಕವ್ರಿ. ಪೂರ್ತಿ ಹೆಂಗಂದ್ರೆ ಒಂಥರ ಹಿಂಗೆ ಕೈಲಿ ಹಿಡಿದು ನೋಡ್ರೆ ಒಂಥರ ಹಿಟ್ಟು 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 ಹತ್ಬೇಕು ರೀ ಅದು. ರವ ರವ ಹತ್ತಬಾರ್ದು ರೀ ಕೈಗೆ. ಆ ಟೈಪ್ ಅದನ್ನು ಮಿಕ್ಸಿ ಮಾಡ್ಕೋಬೇಕು ರೀ ನೀವು. ಇನ್ನಷ್ಟು ಮಿಕ್ಸಿ ಮಾಡ್ಕೊಂಬರ್ರಿ. ಇದ್ರೊಳಗೆ ಏನೂ ಆ್ಯಡ್ ಮಾಡಕ್ಕೆ ಹೋಗ್ಬೇಡ್ರಿ. ಏನು ಯಾವ ಉದ್ದಿನ ಬೇಳೆ ಆಗಲಿ, ಕಡಲೆ ಬೇಳೆ ಆಗಲಿ, ಯಾವುದಾದ್ರೂ ಏನೂ ಆ್ಯಡ್ ಮಾಡಬೇಡ್ರಿ ಇಲ್ಲಿ. ಹಿಂಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರ್ರಿ ಇದನ್ನು. ಒಂದು ಸ್ವಲ್ಪ ಟೈಮ್ ತೊಗೋತೈತೆ ರೀ ಮಿಕ್ಸಿ ಮಾಡ್ಬೇಕಾರೆ, ಯಾಕಂದ್ರೆ ಭಾಳ ಸಣ್ಣ ರುಬ್ಬಬೇಕಲ್ರಿ, ಹಿಂಗಾಗಿ ಒಂದು ಸ್ವಲ್ಪ ಟೈಮ್ ತೊಗೋತೈತಿ.
ಆದ್ರೂ ನೋಡಿ ಚಲ್ತಂಗೆ ರುಬ್ಕೊಂಬರ್ರಿ ಪೂರ ಸಣ್ಣಂಗೆ. ಇಲ್ಲಿ ನೋಡ್ತಿರ್ಬೋದು ನೀವು, ಒಂಥರ ನೀರು ಮತ್ತು ನೀರು ನೀರನ್ನ ಆಗಿದ್ದದು ಆಲ್ರೆಡಿ. ಅದಾದ್ಮ್ಯಾಗ ಇಲ್ಲಿ ಒಗ್ಗರ್ಣೆ ನೋಡಿರಿ, ಕರಿಬೇವು ನಮ್ಮಲ್ಲಿದೆ ನೋಡಿರಿ. ಕರಿಬೇವು ಹಂಗೆ ತಂದಿದ್ದ ಖಾಲಿ ಆಗೈತಿ. ಹಿಂಗಾಗಿ ಕರಿಬೇವು ಇರಲಿಲ್ಲ ಅಂದ್ರೆ ನಡೆಯಂಗಿಲ್ಲ ಗಪ್ ಅಂದ್ಕೊಂಡು ಒಂದು ಸ್ವಲ್ಪ ನಮ್ಮಲ್ಲಿ ಗಿಡದಾಗಿಂದ ಹರ್ಕೊಂಬಂದ್ರೆ ಇದನ್ನ ಸಣ್ಣದ ಗಿಡ ಸ್ವಲ್ಪ ಸ್ವಲ್ಪ ಆಗ್ಯಾವ ಎಲೆ, ಒಂದು ಸ್ವಲ್ಪ ಫ್ಲೇವರ್ ಇರಲಿ ಅಂತಂದು ತೊಗೊಂಬಂದೇನಿ ರೀ. ಚಟ್ನಿ ರೆಡಿ ಆತ್ರಿ. ಅಲ್ಲಿ ಚಟ್ನಿ ಒಗ್ಗರಣೆ ಹಾಕೋದನ್ಕ ನಾರ್ಮಲ್ ಎಲ್ಲರಿಗೂ ಗೊತ್ತಿರತೈತೆ ರೀ. ಅದಾದ್ಮ್ಯಾಗ ಸಾಂಬಾರು ಇದು. ಸಾಂಬಾರ್ಗೆ ಎಣ್ಣೆ ಕಾಯಿಟ್ಟು, ಎಣ್ಣೆ ಕಾದಾದ್ಮ್ಯಾಗ ಒಂದು ಸ್ವಲ್ಪ ಸಾಸ್ವೆ, ಆಮ್ಯಾಗ ಕರಿಬೇವು, ಆಮ್ಯಾಗ ಜೀರಿಗೆ, ಆಮ್ಯಾಗ ಬೆಳ್ಳುಳ್ಳಿ ಇಷ್ಟು ಹಾಕಿ ಒಗ್ಗರ್ಣೆ ಕಂಪ್ಲೀಟ್ ಮಾಡಿರ್ತೇನೆ ರೀ ಅದನ್ನು. ಯಾಕಂದ್ರೆ ಮುಂಚೆನ ಟೊಮೆಟೊದು ಎಲ್ಲ ಬೇಳೆ ಕುದಿ ಟೈಮ್ದಾಗನ ಹಾಕ್ಕೊಂಡಿರ್ತೇನೆ ರೀ. ಹಿಂಗಾಗಿ ಇದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಾದ್ಮ್ಯಾಗ ಡೈರೆಕ್ಟ್ ಖಾರನ ಹಾಕೋದ್ರಿ. ಖಾರ, ಒಂದು ಸ್ವಲ್ಪ ಮಸಾಲೆ, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಆ ಮಸಾಲೆ ಒಗ್ಗರ್ಣೆ ಒಳಗೆ ಹಾಕೋರಿ. ಇಲ್ಲಪ್ಪ ಅಂದ್ರೆ ಮ್ಯಾಗ ಕುದಿ ಟೈಮ್ದಾಗ ಹಾಕೊಂಡು ನಡಿತೈತೆ ರೀ. ಅದು ನಿಮಗೆ ಬಿಟ್ಟಿದ್ದು ಆಪ್ಷನಲ್. ಇಷ್ಟು ಮಾಡ್ಕೊಂಡ್ರಂದ್ರೆ ಇದು ಸಾರು ಕಂಪ್ಲೀಟ್ ಆಕೈತೆ ರೀ. ಮತ್ತು ನಿಮಗೆ ಯಾವ ಥರ ಇಷ್ಟ ಆಕೈತೆ ಸಾರು, ಆ ಥರ ಮಾಡಿಕೊಡ್ರಿ. ನಮಗೆ ಯಾವಾದ್ರೂ ಬೇಳೆ ಸಾರನ್ನ ಜಾಸ್ತಿ ನಾವು ಮಾಡೋದು, ಹಿಂಗಾಗಿ ಬೇಳೆದು ಮಾಡಿರ್ತೀವಿ ರೀ. ಇದು ಖಾರ ಹಾಕಿ ನೋಡಿರಿ ನಾ ಇವಾಗ ಒಂಚೂರು ಅರ್ಶಿನ ಪುಡಿ ರೀ. ಮಸಾಲೆಯನ್ನು ಜಾಸ್ತಿ ಒಗ್ಗರಣೆ ಒಳಗೆ ಹಾಕಂಗಿಲ್ಲ ರೀ, ಮ್ಯಾಗನ ಹಾಕಿರ್ತೇನೆ ರೀ. ಕುದಿ ಟೈಮ್ದಾಗನ ಇನ್ನೇನು ಕುದಿ ಬರ್ತೈತಪ್ಪ ಅನ್ನೋದ್ರೊಳಗನ ಹಾಕಿರ್ತೇನೆ ರೀ. ಅವಾಗನ ಜಾಸ್ತಿ ಒಗ್ಗರಣೆ ಒಳಗೆ ಹಾಕಕ್ಕೆ ಹೋಗಂಗಿಲ್ಲ. ಅದಾದ್ಮ್ಯಾಗ ಎಲ್ಲ ಕುದಿಸಿಟ್ಕೊಂಡಿದ್ದ ಹಾಕಿ ನೋಡಿರಿ ಇಲ್ಲಿ. ಒಂಥರ ಚಲೋ ಇರ್ತೈತೆ ರೀ ಇದು. ಪಾಲಕ, ಆಮ್ಯಾಗ ಟೊಮೆಟೊ, ಆಮ್ಯಾಗ ಫ್ಲವರ ಎಲ್ಲ ಮಿಕ್ಸ್ ಆಗಿರ್ತೈತಲ್ಲ ರೀ ಸಾರು, ಮಸ್ತ್ ಆಕೈತಿ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಆಯ್ತು ನೋಡಿರಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಸಕ್ರೆ, ಕೊತ್ತಂಬರಿ, ಇಷ್ಟು ಒಂದು ಸ್ವಲ್ಪ ಮಸಾಲೆ ಹಾಕ್ಕೊಂಡು ಮುಗಿಸ್ಕೊಂಡ್ರದನ್ನ ಸಾಂಬಾರು. ಅದಾದ್ಮ್ಯಾಗ ಇಲ್ಲಿ ನೋಡಿರಿ, ಈ ಥರ ನೋಡಿರಿ, ಹಿಂಗೆ ಪೂರ ನೀರು ನೀರು ಇರ್ಬೇಕು ರೀ ಅದು, ಇನ್ನೂ ನೀರು ಆಗ್ಬೇಕು ರೀ ಅದು. ಇನ್ನೊಂದು ಸ್ವಲ್ಪ ಹಾಕೋತೇನೆ ರೀ ನಾನು ನೀರು. ಎಷ್ಟು ನೀರು ನೀರು ಮಾಡ್ತೀರಿ ಅಷ್ಟು ನಮಗೆ ಇದು ದೋಸೆ ಚಲೋ ಬರ್ತಾವೆ ರೀ. ಹಿಂಗಾಗಿ ಒಂದು ಸ್ವಲ್ಪ ನೀರು ನೀರನ್ನು ಮಾಡ್ಕೋಬೇಕು ರೀ ಅದನ್ನ. ಫುಲ್ ಹಂಚು ಕಾದಿರ್ಬೇಕು ರೀ ಯಾವಾಗಾದ್ರೂ, ತೆವೆ ಫುಲ್ ಕಾದಿರ್ಬೇಕು ರೀ. ಈ ಉದ್ದಿನ ಬೇಳೆ ದೋಸೆ ಮಾಡ್ದಂಗೆ ತೆವಿ ಲೈಟಾಗಿ ಕಾದ್ರೆ ದೋಸೆ ಏಳಂಗಿಲ್ಲ ರೀ ಇವು. ಫುಲ್ ಹಂಚು ಕಾಯ್ತಂದ್ರೆ ದೋಸೆ ಚಲೋ ಇರ್ತಾರೆ ರೀ. ನೋಡ್ತಿರ್ಬೋದು ನೀವು ಹೆಂಗೆ ಹಾಕತ್ತೇನೆ ಅಂತ. ನೀರು ದೋಸೆ ನಾನು ಹಿಂಗೆ ಅಲ್ಲೇನ್ರಿ ಇದು ನೋಡಿರಿ. ಅಂದ್ರೆ ಹಾಕಿ ಒಂದು ಸ್ವಲ್ಪ ಹಿಡಿಕೆ ಐತಿಲ್ಲ ರೀ ತೆವೆಗೆ, ಆ ಹಿಡಿಕೆ ಹಿಡ್ದನ ಆ ಕಡೆ ಈ ಕಡೆ ಅಳಿಯಾಡ್ಸ್ಬಿಟ್ನಂದ್ರೆ ಅದು ಎಲ್ಲರ ಹೋಲ್ ಉಳಿದಿರ್ತಾವಲ್ಲ ರೀ, ಅವೆಲ್ಲ ಕವರ್ ಆಕಾವು. ಇದ್ರ ಮ್ಯಾಗ ಒಂದು ತಾಟ್ ಮುಚ್ಬೇಕು ರೀ. ಒಂದು ಸ್ವಲ್ಪ ಒಂದು ನಿಮಿಷ ಪೂರ ಫುಲ್ ಉರಿ ಅನ್ಕ ಯಾವಾಗೂ ಕಡಿಮೆ ಮಾಡುವಂಗಿಲ್ಲ ರೀ, ಫುಲ್ ಜೋರ ಇರ್ಬೇಕು ಯಾವತ್ತು ಗ್ಯಾಸ. ಜೋರು ಇಟ್ಕೊಂಡು ಒಂದು ನಿಮಿಷ ಪೂರ್ತಿ ಟೋಪನ್ ಮುಚ್ಕೊಂಡ್ಬಿಡೋದು ಅದಕ್ಕೆ. ಅದಾದ್ಮ್ಯಾಗ ಟೋಪನ್ ತೆಗೆದಾದ್ಮ್ಯಾಗ ನೋಡ್ರಿ ಇದು ಹಿಂಗೆ ಬೇದೈತಿರ್ತೈತಿ. ಇನ್ನೊಂದು ಸೈಡ್ ನೀವು ಬೇಕಂದ್ರೆ ಬೇಯ್ಸ್ಕೊಬೋದು, ಬ್ಯಾಡಂದ್ರೆ ಬಿಡ್ಬೋದು ರೀ. ಅದು ನಿಮ್ಮ ಡಿಪೆಂಡ. ನಡಿತೈತೆ ರೀ, ಬೇಯ್ಸ್ಕೊಂಡ್ರೆ ಬರ್ತೈತಿ, ಬೇಯ್ಸ್ಕೊಲಿಲ್ಲ ಅಂದ್ರೆ ನಡಿತೈತಿ. ಇದು ಒಂದೇ ಸೈಡ್ ಬೇಯ್ಸ್ಕೊಂಡ್ರಿಂದ ಇನ್ನೊಂದು ಸೈಡ್ ಹಸಿ ಇರ್ತೈತಿ ಅನ್ನೋ ಅನ್ಕೋಬೇಡ್ರಿ, ಅದು ಬೈದಿರ್ತೈತಿ, ಏನಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಆದರೂ ನಾನು ಸ್ವಲ್ಪ ಮತ್ತೊಂದು ಸೈಡೂ ಬೇಯ್ಸ್ಕೊಂಡಿರ್ತೇನೆ ರೀ ನಾನು. ಮತ್ತು ಮುಂಚೆ ಇವೇನು ಚಪಾತಿ ಮಾಡ್ತಿರಲ್ಲ, ಅದ ತವಾನ ಇಡ್ರಿ, ಎಣ್ಣೆ ಹಚ್ಕೋರಿ ಚಲೋ ತಂಗೆಲ್ಲ. ಉಳ್ಳಾಗಡ್ಡೆಲಿ ಎಣ್ಣೆ ಹಚ್ಕೊಂಡಾದ್ಮ್ಯಾಗ ದೋಸೆ ಹಾಕ್ರಿ.
ಮತ್ತು ಈಗ ಹಂಗೆ ಸುಮ್ಮನೆ ನೀವು ಹಾಕಿದ್ರಂದ್ರೆ ರೀ, ಅದು ಏನಾಗುತ್ತೆ, ಹತ್ಕೊಂಡ್ಬಿಡುತ್ತೆ ಅದು. ಮತ್ತು ಇವು ಪ್ರೆಸ್ಟೀಜ್ ಇರ್ತಾವಿಲ್ಲ ರೀ, ಅದ್ರೊಳಗೂ ನಡೆಯಂಗಿಲ್ಲ ರೀ. ಹಿಂಗೆ ಒಂದು ಸ್ವಲ್ಪ ಚಪಾತಿ ಮಾಡಿದ್ದು ಯೂಸ್ ಮಾಡಿದ್ದ ತೆವಿ ಇರ್ಬೇಕು ರೀ, ಎಣ್ಣೆ ತಿಂದಿರ್ಬೇಕು ಆ ತೆವಿ, ಆ ತೆವ್ಯಾಗನ ಮಾಡಿರಿ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಫಾಲೋ ಮಾಡಿರಿ. ಮತ್ತು ಮುಂದಿನ ಸಿಗ್ತೀನಿ ರೀ.